Snow Music Studio. Snow Music Studio. Snow Music Studio. Snow Music Studio.
Sir.
ಇವತ್ತು ಅಥಣಿ ಇಡೀ ಕ್ಷೇತ್ರದ ಎಲ್ಲ ಕಡೆ ಈ ಕರೋನಾ ಮಹಾಮಾರಿಯ ವಿರುದ್ಧವಾಗಿ ಇದನ್ನು ತಡೆಗಟ್ಟೋದಕ್ಕೆ ವಿವಿಧ ಸಂಸ್ಥೆ, ಸಂಘ ಸಂಸ್ಥೆಯವರು, ಪದಾಧಿಕಾರಿಗಳು, ಸಾರ್ವಜನಿಕರು, ವ್ಯಾಪಾರಸ್ಥರು ಎಲ್ಲರೂ ಸೇರಿ ತಮ್ಮ ಕೈಲಾದ ಸಹಾಯವನ್ನು ಮಾಡ್ತಾ ಇದ್ದಾರೆ. ಆದರೆ ಇದರ ನೇತೃತ್ವವನ್ನು ವಹಿಸಿಕೊಳ್ಳಬೇಕಾಗಿರ್ತಕ್ಕಂಥ ಅಥಣಿ ಶಾಸಕರು ಮಾತ್ರ ಕಾಣ್ತಾ ಇಲ್ಲ. ನಾವು ಮೊನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡಿದ ಮೇಲೆ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿ ಸುಮ್ಮನಾಗಿ ಬಿಟ್ಟಿದ್ದಾರೆ. ಶಾಸಕರು ಪತ್ರಿಕಾಗೋಷ್ಠಿಯಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ನಾನು ಹೊರಗಡೆ ಬರೋದ್ರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಜನ ಜಾಸ್ತಿ ಕೂಡ್ತಾರೆ ಅನ್ನೋದನ್ನ ಅವರು ಮಹೇಶ್ ಕುಮಟಳ್ಳಿ ಅವರು ಹೇಳ್ತಾರೆ. ನಾನು ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳ ಬಯಸ್ತೀನಿ. ಬೇರೆ ಕ್ಷೇತ್ರಗಳಲ್ಲಿ ಶಾಸಕರು ಡಿಸ್ಟೆನ್ಸ್ ಮೇಂಟೈನ್ ಮಾಡಿಯೇ ಜನರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಇದು ಅಥಣಿಯಲ್ಲಿ ಅವ್ರಿಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀನಿ.
ಸರ್.
ಆಮೇಲೆ ಇನ್ನೊಂದು ಹೇಳ್ತಾರೆ ಅವರು, ಏನು ಅಂತಂದ್ರೆ ಕರೋನಾ ಎಲ್ರಿಗೂ ಸ್ಪ್ರೆಡ್ ಆಗ್ತದೆ, ಅದಕ್ಕೆ ನಾನು ಹೊರಗಡೆ ಬರ್ತಾ ಇಲ್ಲ ಅಂತ. ನೆರೆ ಬಂದಾಗ ಕರೋನಾ ಇರಲಿಲ್ಲ, ಬರ ಬಂದಾಗ ಕರೋನಾ ಇರಲಿಲ್ಲ, ಅವಾಗ ಇವರು ಕ್ಷೇತ್ರದ ಕಡೆ ಯಾಕೆ ಬರಲಿಲ್ಲ ಅಂತ ನಾನು ಮಹೇಶ್ ಕುಮಟಳ್ಳಿ ಅವರು ಕೇಳಬೇಕಾಗ್ತದೆ. ಇವತ್ತು ಕರೋನಾ ಬಗ್ಗೆ ಅವರು ಕಾರಣವನ್ನ ಕೊಡ್ತಾ ಇದ್ದಾರೆ. ಇದು ಒಂದು ಕ್ಷುಲ್ಲಕ ಕಾರಣ ಅಂತ ನಾನು ತಿಳ್ಕೊಂಡಿದ್ದೀನಿ. ಅವರು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಒಬ್ಬರೇ ಅಥವಾ ಇಬ್ಬರು ಹೊರಗಡೆ ತಿರುಗಾಡಲಿ, ಜನರಿಗೆ ಸ್ಪಂದನೆ ಮಾಡಲಿ. ನಾವು ಸಹಿತ ಇವತ್ತು ಹಳ್ಳಿಗಳಲ್ಲಿ ಹೋಗ್ತಾ ಇದ್ದೇವೆ, ನಮ್ಮ ಕೈಲಾದ ಸಹಾಯವನ್ನ ಮಾಡ್ತಾ ಇದ್ದೇವೆ. ಶಾಸಕರು ಇದರ ನೇತೃತ್ವ ವಹಿಸಲಿ, ಪಕ್ಷಾತೀತವಾಗಿ ಈ ಒಂದು ಕರೋನಾ ಹೊಡೆದೋಡಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಶ್ರಮಿಸೋಣ ಅಂತ ನಾನು ಹೇಳ್ತಾ ಇದ್ದೀನಿ.
ಎಲ್ಲೋ ಒಂದು ಕಡೆ ಕೆಲವೊಬ್ಬರು ಪೋಸ್ಟರ್ ಸ್ಟೇಷನ್ ಸಲುವಾಗಿ ಫೋಟೋ ತೆಗ್ಸೋಳಗೋಸ್ಕರ ಈ ರೀತಿ ಸಹಾಯ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೇನು ಹೇಳ್ತೀರಿ ಸರ್?
ಬಹುಶಃ ಮಹೇಶ್ ಕುಮಟಳ್ಳಿ ಅವರು ತಮ್ಗೆ ಕೊಡ್ಲಿಕ್ಕೆ ಆಗದೆ ಇರೋದ್ರಿಂದ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ನಂಗೆ ಅನಿಸ್ತದೆ. ಯಾಕಂದ್ರೆ ಅವರು ಲಕ್ಷ್ಮಣ್ ಸವದಿಯವರು ಈಗ ಕೆಲವು ದಿನಗಳ ಹಿಂದೆ ಅನೇಕ ಸಾಮಗ್ರಿಗಳನ್ನು ಕೊಟ್ಟರು. ಅವರನ್ನು ಟೀಕೆ ಮಾಡುವ ಭರದಲ್ಲಿ ಅವರು ಲಕ್ಷ್ಮಣ್ ಸವದಿಯವ್ರ ಜೊತೆ ಎಲ್ಲ ಪಕ್ಷಗಳ ಮುಖಂಡರಿಗೂ ಮತ್ತೆ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೂ ಎಲ್ಲ ದಾನಿಗಳಿಗೂ ಅವರು ಅವಮಾನ ಮಾಡಿದ್ದಾರೆ ಅಂತ ನನಗನ್ನಿಸ್ತದೆ.
Okay sir.